ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಇಂದಿನ ನಿರೀಕ್ಷೆಯ ವಾಕ್ಯ ಗಲಾತ್ಯದವರಿಗೆ ಬರೆದ ಪತ್ರಿಕೆ ಎರಡನೆಯ ಅಧ್ಯಾಯ ಇಪ್ಪತ್ತನೆಯ ವಾಕ್ಯ, Galatians chapter two verse twenty. ಕ್ರಿಸ್ತನೊಂದಿಗೆ ಶಿಲುಬೆಗೆ ಹಾಕಿಸಿಕೊಂಡವನಾಗಿದ್ದೇನೆ, ಇನ್ನು ಜೀವಿಸುವವನು ನಾನಲ್ಲ, ಕ್ರಿಸ್ತನು ನನ್ನಲ್ಲಿ ಜೀವಿಸುತ್ತಾನೆ. ಹಾಲೆಲೂಯ. ನಾವು ಯಾವ ರೀತಿಯಾಗಿ ಕ್ರಿಸ್ತನ ಮರಣವನ್ನು ಅಂಗೀಕಾರ ಮಾಡುವ ನಾವು, ಕ್ರಿಸ್ತನು ನಮಗೋಸ್ಕರ ಸತ್ತಿದ್ದಾರೆ, ನಮ್ಮ ಪರವಾಗಿ ನಮ್ಮ ಸ್ಥಾನದಲ್ಲಿ ಅವರು ಮರಣ ಹೊಂದಿದ್ದಾರೆ, ಆದ ಕಾರಣ ನಾವು ಬದುಕಿದ್ದೇವೆ, ಪಾಪದಿಂದ ರಕ್ಷಣೆ ಹೊಂದಿದ್ದೇವೆ, ವಿಮೋಚನೆಯನ್ನು ಹೊಂದಿಕೊಂಡಿದ್ದೇವೆ. ಈಗ ನಾವು ಕ್ರೈಸ್ತರು, ಕ್ರೈಸ್ತವ ಕ್ರಿಸ್ತನನ್ನು ನಮ್ಮ ನಮ್ಮ ಜೀವನದಲ್ಲಿ ತೋರಿಸುವವರಾಗಿದ್ದೇವೆ ಎಂಬುದಾಗಿ ಎಲ್ಲ ಜೀವಿಸುವುದಕ್ಕೆ ಇಲ್ಲಿ ಪೌಲನು ಹೇಳುವ ಕಾರ್ಯ ಏನು? ಪೌಲನು ಸ್ಪಷ್ಟವಾಗಿ ಗಲಾತ್ಯದವರಿಗೆ ಹೇಳುವ ಕಾರ್ಯ ಏನು? ಅವನು ತನ್ನನ್ನು ಕುರಿತು ಹೇಳುತ್ತಾ ಇದ್ದಾನೆ, ಕ್ರಿಸ್ತನೊಂದಿಗೆ ನಾನು ಶಿಲುಬೆಗೆ ಹಾಕಲ್ಪಟ್ಟಿದ್ದೇನೆ, ಇನ್ನು ಮುಂದೆ ಬದುಕುವುದು ನಾನಲ್ಲ, ಕ್ರಿಸ್ತನೇ ನನ್ನಲ್ಲಿ ಜೀವಿಸುತ್ತಾ ಇದ್ದಾರೆ. ಹಾಲೆಲೂಯ. ಕ್ರಿಸ್ತನು ಯಾಕೆ ಸತ್ತರು? ಹಾಲೆಲೂಯ. ನನ್ನನ್ನು ಬದುಕಿಸುವುದಕ್ಕಾಗಿ ಮಾತ್ರವಲ್ಲದೆ ನಾನು ಕೂಡ ಆತನಲ್ಲಿ ಬದುಕುವವನಾಗಿರಬೇಕು. ನಾನು ನನ್ನಲ್ಲಿ ನನ್ನ ಬಲ, ನನ್ನ ಶಕ್ತಿ, ನನ್ನ ಸಾಮರ್ಥ್ಯ, ನನ್ನ ಪ್ರಾರ್ಥನೆ, ನನ್ನ ಸೇವೆ, ನನ್ನ ಉಪವಾಸ ಎಂಬುದಾಗಿ, ನನ್ನ ಕಲಿಕೆ, ನನ್ನ ವಿದ್ಯೆ, ನನ್ನ ಅನುಭವ ಎಂಬುದಾಗಿ ಇಲ್ಲದೆ ಕ್ರಿಸ್ತನಲ್ಲಿ ನಾನು ಜೀವಿಸುವವನಾಗಿದ್ದೇನೆ. ಇನ್ನು ಮುಂದೆ ಕ್ರಿಸ್ತನೇ ನನ್ನಲ್ಲಿ ಬದುಕಿದ್ದಾರೆ, ನಾನಲ್ಲ. ನಾನು ಆತನೊಂದಿಗೆ ನನ್ನ ಹಳೆಯ ಜೀವನ, ನನ್ನ ಸ್ವಭಾವ, ನನ್ನ ಎಲ್ಲ ಮಹಿಮೆ, ನನ್ನ ಪ್ರಭಾವ, ನನಗಿದ್ದ ಎಲ್ಲ ಪಾಸಿಟಿವ್ ಕ ವಿಷಯಗಳು ಎಲ್ಲವೂ ಸತ್ತು ಈಗ ಕ್ರಿಸ್ತನೇ ನನ್ನಲ್ಲಿ ಜೀವಂತವಾಗಿದ್ದಾರೆ ಎಂಬುದಾಗಿ. ಹಾಲೆಲೂಯ. ಕ್ರಿಸ್ತನೊಂದಿಗೆ ನನ್ನ ಹಳೆಯ ಜೀವನ ಕ್ರೂಜೆಗೆ ಹಾಕಲ್ಪಟ್ಟಿದೆ. ಇವತ್ತು ನಮ್ಮ ಜೀವನ ಕೂಡ, ನಮ್ಮ ಹಳೆಯ ಜೀವನ ಶಿಲುಬೆಯಲ್ಲಿ ಹಾಕಲ್ಪಟ್ಟಿದೆಯಾ? ಈಗ ಜೀವಿಸುವುದು ಕ್ರಿಸ್ತನ ಅಥವಾ ನಾವೇ ಜೀವಿಸುತ್ತಾ ಇದ್ದೀವ? Are we living according to our selves? ನಾವು ಮನಸ್ಸು ಬಂದ ಹಾಗೆ ಜೀವನ ಮಾಡುತ್ತಾ ಇದ್ದೀವ ಅಥವಾ ಕ್ರಿಸ್ತನು ನಮಗೋಸ್ಕರ ಸತ್ತರೂ ನಾವು ಕೂಡ ನಮ್ಮ ಹಳೆಯ ಜೀವನ ಸತ್ತು ಹೋಗಿದೆ, ಅದನ್ನು ನಾವು ಶಿಲುಬೆಗೆ ಜಡಿಯಲ್ಪಟ್ಟಿದ್ದೇವೆ. ಈಗ ನಾವು ಬಾಳುವುದು ದೇವರಿಗಾಗಿ. ಕ್ರಿಸ್ತನು ನಮ್ಮ ಒಳಗಡೆ ಇದ್ದಾರೆ, ನಾವು ಕ್ರಿಸ್ತನಲ್ಲಿ ಇದ್ದೇವೆ ಎಂಬ ಒಂದು ಅನುಭವ ನಮ್ಮ ಜೀವನದಲ್ಲಿ ಇದೆಯಾ? ಹಾಲೆಲೂಯ. ದೇವರಿಗಾಗಿ ಏನಾದರೂ ಮಾಡಬೇಕೆಂಬುದಾಗಿ ನಾವು ತವಕ ಪಡುತ್ತೇವೆ. ಪೌಲನು ಅಂದುಕೊಂಡನು, ಧರ್ಮಶಾಸ್ತ್ರವನ್ನು ಪಾಲಿಸುವವನಾಗಿದ್ದನು. He was a ಅವನಿಗೆ ಎಲ್ಲ ಲಾ ಗೊತ್ತಿತ್ತು. ಅವನು ಒಂದು ಫರಿಸೆಯನು, ಅವನು ವೈರಾಗ್ಯವುಳ್ಳ ಫರಿಸೆಯನು, ಧರ್ಮಶಾಸ್ತ್ರವನ್ನು ಹಾಗೇ ಪಾಲಿಸ್ ಪಾಲನೆ ಮಾಡುತ್ತಾ ಇದ್ದನು.
ಅವನು ಅಂದುಕೊಂಡನು, ಈ ರೀತಿ ಪಾಲಿಸಿದರನೇ ನಾವು ದೇವರ ಶಿಷ್ಯರು ಎಂಬುದಾಗಿ, ದೇವರ ಸೇವೆ ಮಾಡುವವರು ಎಂಬುದಾಗಿ. ಆದರೆ ಯೇಸುಸ್ವಾಮಿ ಅವನನ್ನು ಭೇಟಿ ಮಾಡಿ ಅವನ ಕಣ್ಣುಗಳನ್ನು ತೆರೆದು ಅವನಿಗೆ ತೋರಿಸಿದರು, ನಿನ್ನ ಬಲ ಅಲ್ಲ, ಹಲ್ಲೆಲೂಯ, ನನ್ನ ಮರಣ, ನನ್ನೊಂದಿಗೆ ನಿನ್ನ ಹಳೆಯ ಜೀವನ ಕ್ರೂಜೆಯಲ್ಲಿ ಹಾಕಲ್ಪಟ್ಟು ಇನ್ನು ಮುಂದೆ ನೀನಲ್ಲ, ನಾನಲ್ಲ ದೇವರೇ ಅನ್ನುವ ಜೀವನ, ನಾನಲ್ಲ ದೇವರೇ, it is not no more I, ಇನ್ನು ಮುಂದೆ ಕ್ರಿಸ್ತನು, ಕ್ರಿಸ್ತನು, ಕ್ರಿಸ್ತನಲ್ಲಿಯೇ, ಕ್ರಿಸ್ತನಿಂದಲೇ, ಕ್ರಿಸ್ತನಿಗಾಗಿಯೇ ಎಂಬುದಾಗಿ ನಮ್ಮ ಜೀವನ ಬದಲಾಗಬೇಕೆಂಬುದಾಗಿ. ಅದರ ಆಗುವಾಗ ನಾವು ದೇವರಿಗಾಗಿ ಸೇವಕರಾಗಿ, ದೇವರ ಶಿಷ್ಯರಾಗಿ, ದೇವರ ಮಕ್ಕಳಾಗಿ, ಹಾಲೆಲೂಯ, ಬದಲಾಗುತ್ತೇವೆ. ದೇವರಿಗಾಗಿ ಏನಾದರೂ ಸಾಧಿಸಲು ಸಾಧ್ಯ. ಈ ರೀತಿ ಒಪ್ಪಿಸಿಕೊಡುವ ಪೌಲನನ್ನು ದೇವರು ಭಯಂಕರವಾಗಿ ಉಪಯೋಗ ಮಾಡಿದರು. ಹಾಲೆಲೂಯ. ಭಯಂಕರವಾದ ರೀತಿಯಲ್ಲಿ, ಅದ್ಭುತವಾದ ರೀತಿಯಲ್ಲಿ ಪೌಲನು ದೇವರ ಸೇವೆಯನ್ನು ಮಾಡಿದರು. ಹಾಲೆಲೂಯ. ದೊಡ್ಡ ದೊಡ್ಡ ಕಾರ್ಯಗಳನ್ನು ದೇವ ಯೇಸು ಸ್ವಾಮಿ ಪೌಲನ ಮುಖಾಂತರವಾಗಿ ಜಗತ್ತಿನಲ್ಲಿ ಮಾಡಿದ ಹಾಗೆ ಇವತ್ತು ನಮ್ಮ ನಿಮ್ಮ ಜೀವನದಲ್ಲಿಯೂ ಕೂಡ ಜೀವನವನ್ನು ದೇವರು ಭಯಂಕರವಾಗಿ ಉಪಯೋಗಿಸಬೇಕಾದರೆ ಪೌಲನ ಹಾಗೆ ನಾವು ಹೇಳುವವರಾಗಿ, ಮಾಡುವವರಾಗಿ, ಜೀವಿಸುವವರಾಗಿರಬೇಕು. ಇನ್ನು ನಾನಲ್ಲ, ಕ್ರಿಸ್ತನೇ, ಕ್ರಿಸ್ತನೇ, ಕ್ರಿಸ್ತನೇ ನನ್ನಲ್ಲಿ ಜೀವಿಸುತ್ತಾ ಇದ್ದೇನೆ. ನಾನು ಕ್ರಿಸ್ತನೊಂದಿಗೆ ಜಡಿಯಲ್ಪಟ್ಟಿದ್ದೇನೆ. ನನ್ನ ಹಳೆಯ ಜೀವನ ಹೋಯಿತು, ನನ್ನ ಲಾಭವಾದ ಜೀವನ ಹೋಯಿತು. ದೇವರಿಗಾಗಿ ನಾನು ಎಲ್ಲವನ್ನು ನಷ್ಟವೆಂದೆಣಿಸಿ ಕಸ ಎಂಬುದಾಗಿ ನಾನು ಬಿಟ್ಟುಕೊಟ್ಟಿದ್ದೇನೆ. ಆಗ hallelujah, when I emptied myself, when I emptied myself, when I denied myself, ನಾನು ನನ್ನನ್ನೇ ಅಲ್ಲಗಳೆಯುವಾಗ, ನಾನು ಎಂಬ ಆ ಒಂದು ಮನೋಭಾವನೆಯನ್ನು ತೆಗೆದುಹಾಕುವಾಗ ದೇವರು ನನ್ನಿಂದ, ನನ್ನ ಮೂಲಕ, ನನ್ನ ಮುಖಾಂತರ ತನ್ನ ಕಾರ್ಯಗಳನ್ನು ಮಾಡಲು ಶುರು ಮಾಡುತ್ತಾರೆ. ಒಪ್ಪಿಸಿಕೊಡೋಣವ ನಮ್ಮ ಜೀವನ. ಏನೇನೋ ಮಾಡಬೇಕು ಎಂಬ ಆಸೆ, ದೇವರಿಗಾಗಿ ಎಲ್ಲವನ್ನು ಮಾಡಬೇಕೆಂಬ ಆಸೆ, ಆದರೆ ಮೊದಲು ನಮ್ಮನ್ನು ನಿರಾಕರಿಸುವಾಗ, ನಾನಲ್ಲ ದೇವರೇ, ನಾನಲ್ಲ, ನಾನು ಏನೂ ಅಲ್ಲ ಎಂಬುದಾಗಿ ಹೇಳುವಾಗ ಪ್ರಾರಂಭವಾಗುತ್ತದೆ. Hallelujah. Lord, I am nobody ಎಂಬುದಾಗಿ ಹೇಳುವಾಗ ಅಲ್ಲಿಂದ ಶುರು ಆಗುತ್ತದೆ ನಮ್ಮ ಪ್ರಯಾಣ. ದೇವರೇ, ನಮ್ಮನ್ನು ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡುತ್ತೇವೆ. ನಮ್ಮ ಜೀವಮಾನವನ್ನು, ನಮ್ಮ ಕುಟುಂಬಗಳನ್ನು, ನಮ್ಮ ಎಲ್ಲ ಕಾರ್ಯಗಳನ್ನು ನಿನ್ನ ಕೈಯಲ್ಲಿ ಒಪ್ಪಿಸಿಕೊಡುತ್ತೇವೆ. ಇನ್ನು ಮುಂದೆ ನಾವಲ್ಲ, ನಮ್ಮಿಂದಲ್ಲ ದೇವರೇ, ಎಲ್ಲ ನಿನ್ನಿಂದಲೇ ಎಲ್ಲವೂ. ಏಸಪ್ಪ, ನೀವೇ ಸ್ವಾಮಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್.
ಪ್ರಿಯ ಸಹೋದರ ಸಹೋದರಿಯರೇ, ಪೌಲನ ಹಾಗೆ ಒಂದು ತೀರ್ಮಾನದ ಜೀವನ, ಪ್ರತ್ಯೇಕವಾದ ಜೀವನ, ವಿಶೇಷವಾದ ಸೇವೆ ದೇವರ ಕೈಯಿಂದ ನಾವು ಆಗುವಂತೆ, ನಮ್ಮ ಕೈಯಿಂದ ದೇವರು ಮಾಡಿಸುವಂತೆ ನಾವು ನಮ್ಮ ಜೀವನವನ್ನು ಒಪ್ಪಿಸಿಕೊಡೋಣ. ಇನ್ನಿನ ಇನ್ನು ಇನ್ನು ಮುಂದೆ ನಾನಲ್ಲ, ಕ್ರಿಸ್ತನೇ ನನ್ನಲ್ಲಿ ಜೀವಿಸುವನು ಎಂಬುದಾಗಿ ಒಪ್ಪಿಸಿಕೊಡೋಣವ. ದೇವರು ನಿಮ್ಮ ಜೀವನವನ್ನು ಯಾವ ರೀತಿ ಬದಲಿ ಮಾಡುತ್ತಾರೆ, ಯಾವ ರೀತಿ ಉಪಯೋಗ ಮಾಡುತ್ತಾರೆ, ಆಶ್ಚರ್ಯವಾಗಿ ನಿಮ್ಮ ಜೀವನ ಬದಲಾಗುತ್ತದೆ, ಅರ್ಥಪೂರ್ವಕವಾಗಿರುತ್ತದೆ. ಹಾಲೆಲೂಯ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.